All I want is some tender love from you, baby. Oh, been so long. Why you keeping me waiting? Why you keeping me waiting? All I want, tender love from you, been so long. Tender love, all I want, tender love.
Hi, hello, ನಮಸ್ಕಾರ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ ಫ್ರೆಂಡ್ಸ್. ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಫ್ರೆಂಡ್ಸ ನೋಡಿರಿ, ಇವತ್ತು ಬೆಳಗ್ಗೆ ಸ್ವಲ್ಪ ನಾಷ್ಟ ಮಾಡ್ಬೇಕಂತಂದು ಇದು ಚುರುಮುರಿ ಇದ್ವು ರೀ. ಅದು ಚುರುಮುರಿ ಒಂದು ಸ್ವಲ್ಪ ಹಚ್ಚಾಕತ್ತಿದ್ರು. ಅಂದ್ರೆ ಉಳ್ಳಾಗಡ್ಡಿ, ಟಮಾಟಿ, ಹಸಿಮೆಣ್ಸಿನ್ಕಾಯಿ ಅವೆಲ್ಲ ಹಾಕಿ ಸ್ವಲ್ಪ ಒಗ್ಗರಣೆ ಮಂಡಕ್ಕಿ ಮಾಡಿದ್ದಾರೆ. ಅಂದ್ರೆ ಇದು ಮಾಡಿಲ್ಲರಿಪ್ಪ, ಅದು ಸುಸ್ಲಾ ಅಂತೀವಲ್ಲ ರೀ, ಸುಸ್ಲಾ ಮಾಡಿಲ್ಲ ರೀ, ಮಂಡಕ್ಕಿ ಸುಸ್ಲಾ. ಸೊ ಹಂಗೆ ಹಚ್ಚಿದ್ದಾರೆ ಇಬ್ಬರಿಗೆ, ಮತ್ತೇನು ಸುಸ್ಲಾ ಮಾಡ್ಕೊಂತ ಕುಂದ್ರಲಿ ಅಂತಂದು. ಸೊ ನೋಡಿರಿ, ಅದು ಸಿಂಪಲ್ ಆದ ಒಂದ್ರ ಇದು ನಾಷ್ಟ ಮಾಡಿದ್ದಾರೆ. ನಾಷ್ಟ ರೆಡಿ ಮಾಡಿ ಈಗ ಅದಕ್ಕೆ ಪುಟಾಣಿ ಹಿಟ್ಟು ಹಾಕಿ ಈಗ ಕಲಿಸಿ ಈಗ ಸ್ವಲ್ಪ ನಾಷ್ಟ ಕೊಡ್ತೇನೆ ರೀ. ನಾಷ್ಟ ಮಾಡಿಕೊಂಡು ಒಂಚೂರು ಮನ್ಯಾಗಿಂದ ಕೆಲಸ ಎಲ್ಲ ಮಾಡ್ಕೊಂಡೆ ರೀ. ಬಾಂಡೆ ಅವೆಲ್ಲ ಇದ್ದು ಮಾಡಿಕೊಂಡು ಈಗ ನೋಡಿರಿ, ನಾನು ಎಲ್ಲಿಗೆ ಹೊಂಟೇನಪ್ಪ ಅಂದ್ರೆ ಇವತ್ತು ಸ್ಪೆಷಲ್ ಏನಪ್ಪ ಅಂದ್ರೆ ನಮ್ದು ಇಷ್ಟು ದಿನ ಹೇಳೋಕ್ಕಾಗಲಿಲ್ಲ ರೀ ನಾನು ವೀಡಿಯೋದಾಗ. ಹೇಳ್ಬೇಕು ಹೇಳ್ಬೇಕು ಅಂದ್ಕೊಂಡೆ, ಇವತ್ತು ಹೇಳಿದ್ರಾತು ನಾಳೆ ಹೇಳಿದ್ರಾತು ಅಂತಂದು ಅಂದ್ಕೊಂಡು ಹೇಳೇ ಇಲ್ಲ ರೀ. ಸೊ ಇವತ್ತು ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ ರೀ. ಏನಪ್ಪ ಅಂದ್ರೆ ಕೆಲ್ಸಕ್ಕೆ ಹೋಗ್ಬೇಕಂತಂದು ಮಾಡೇನಿ ರೀ. ಯಾಕಂದ್ರೆ ನನಗೆ ಮನ್ಯಾಗ ಇರಾಕನ ಆಗವಲ್ದು, ಏನಿಲ್ಲ ರೀ. ಮನ್ಯಾಗ ಯಾರು ಇರ್ಲಾರ್ದಕ್ಕೆ ಅದ್ರ ಸಂಬಂಧ ಮತ್ತು ಕೆಲ್ಸಕ್ಕಾರ ಹೋದ್ರಾತು ಅಂತಂದು ನಾನು ಈ ಕಡೆ ಬೇರೆ ಅಪಾರ್ಟ್ಮೆಂಟ್, ಅಂದ್ರೆ ನಮ್ಮ ಅಪಾರ್ಟ್ಮೆಂಟ್ ಬಿಟ್ಟು ಇನ್ನೊಂದು ಅಪಾರ್ಟ್ಮೆಂಟ್ ಐತ್ರಿ, ಈ ಕಡೆ ಬಂದಿದ್ದೆ ರೀ. ಸೊ ಈ ಅಪಾರ್ಟ್ಮೆಂಟ್ದಾಗ ನಾನು ಮೊದಲೆಲ್ಲ ಕೆಲಸ ಮಾಡೇನಿ ರೀ. ಬಟ್ ನಾನಾಗೆ ಅದು ಬಿಟ್ಟಿದ್ದೆ ರೀ. ನನಗೆ ಕಂಫರ್ಟಬಲ್ ಆಗಕತ್ತಿದ್ದಿಲ್ಲರಿಪ್ಪ ಅದು ಕೆಲಸ ಮಾಡೋಕೆ. ಕಂಫರ್ಟಬಲ್ ಅಂದ್ರೂ ನನಗೆ ಟೈಮಿಂಗ್ ಸೆಟ್ ಆಗಕತ್ತಿದ್ದಿಲ್ಲ ರೀ. ಇವರು ಜಲ್ದಿ ಬಾ ಅನ್ನೋರು, ಅವರು ಜಲ್ದಿ ಬಾ ಅನ್ನೋರು, ಹಿಂಗೆ ಅದ್ರ ಸಂಬಂಧ ಮತ್ತು ನನಗೆ ಈಗ ಎರಡು ಮೂರು ಕಡೆಯೂ ಜಲ್ದಿ ಜಲ್ದಿ ಅದೇ ಟೈಮಿಗೆ ಜಲ್ದಿ ಬಾ ಅಂದ್ರೆ ನಮ್ಗೆ ಆಗಂಗಿಲ್ಲ ಅಂತಂದು ನಾನು ಕೆಲ್ಸದ ಮನೆ ಬಿಟ್ಟಿದ್ದೆ ರೀ. ಸೊ ಅದ್ರ ಸಂಬಂಧ ಈಗ ಅವರು ಮತ್ತೆ ನನಗೆ ಕರ್ಯಾಕತ್ತಿದ್ರು ರೀ. ಒಂದು ತಿಂಗಳನ ಆತು ರೀ ಅವರು ನನಗೆ ಕರ್ಯಾಕುಂತು. ನಾನು ಸುಮ್ಮು ಸಂಬಂಧ ಮತ್ತು ಏನು ಸುಮ್ಮು ವಾಪಸ್ ಬರ್ತಾಳೆ ಏನು ಅಲ್ಲೇ ಇರ್ತಾಳೆ ಅಂತ ಅಂದ್ಕೊಂಡು ಮತ್ತು ನಾನು ಏನು ತಡ್ರಿ ಒಂದು ತಿಂಗಳು ಆಗಲಿ ನೋಡೋಣಂತ ಅಂತಂದು ಅಂದ್ಕೊಂಡೆ ರೀ. ಹೇಳ್ಕೊತ ಹೇಳ್ಕೊತ ಬಂದೆ, ಬಟ್ ಕಡೆಗೂ ಕೈ ಮೀರಿತ್ರಿ. ಈಗ ಅದ್ರ ಸಂಬಂಧ ಕೆಲ್ಸಕ್ಕೆ ಹೋದ್ರಾತು ಅಂತಂದು ಕೇಳಿಕೊಂಡು ಈ ಕಡೆ ಬಂದಿದ್ದೆ ರೀ. ಎಲ್ಲ ಕೆಲಸ ಎಲ್ಲ ಇದು ಹೊಂದಿಸ್ಕೊಂಡೆ ರೀ ಕಸನೆಲ್ಲ. ಆಮೇಲೆ ಬಾಂಡೆ, ಆಮೇಲೆ ಅರ್ಬಿ ಒಗೆದ್ರಿ, ನಾಲ್ಕು ಕೆಲಸ ಮಾಡ್ಬೇಕು ರೀ. ಸೊ ಭಾಳ ದೊಡ್ಡದೈತ್ರಿ ಇದು, ಎರಡು ಪಾರ್ಟಿಷನ್ ಐತ್ರಿ. ಸೊ ಸಿಕ್ಕಾಪಟ್ಟೆ ದೊಡ್ಡದೈತ್ರಿ. ಇದು ಅಂತೂ ಒಂದು ಎಷ್ಟು ಒಂದು 50 ಇದು ಮನೆ ಅದಾವ ಏನೋ ಗೊತ್ತಿಲ್ಲರಿಪ್ಪ ನನಗಂತ್ರ. ಇಲ್ಲೇ ಭಾಳ ಅದಾವೆ ರೀ ಮನೆ ಅಂತೂ, ಸಿಕ್ಕಾಪಟ್ಟೆ ದೊಡ್ಡದೈತ್ರಿ ಅದು. ಸೊ ಆ ಕಡೆ ಒಂದು ಫ್ಲೋರ್ನ ಐತ್ರಿ, ಈ ಕಡೆ ಒಂದು ಫ್ಲೋರ್ ಐತ್ರಿ ಅದು. ಇದು ನಾನು ಹೋಗೋದು ಒಮ್ಮೆಗ್ಲೆ ಲಾಸ್ಟ್ ಫ್ಲೋರ್ಗೆ ರೀ, ನಾಲ್ಕನೇ ಫ್ಲೋರ್ಗೆ ಹೋಗೋದು. ಆದರೂ ಕೆಲಸ ಜಾಸ್ತಿ ಆಕೈತ್ರಿ. ಅದು ಒಂದೇ ಮನೆ ಕೆಲಸ ನನಗೆ 4, 4, 3.5 ತಾಸು ಆಕೈತ್ರಿ ಮಾಡ್ಬೇಕಂದ್ರೆ. ಅದ್ರ ಸಂಬಂಧ ನಾನು ಬೇಸ್ರ ಮಾಡಿಕೊಂಡು ಮತ್ತು ಬ್ಯಾಡ ಬಿಡು ಅಂತ ನಾನು ಅಂದ್ಕೊಂಡಿದ್ದೆ ರೀ. ಬಟ್ ನನಗೆ ಮನ್ಯಾಗೂ ಇರಾಕೂ ಆಗವಲ್ದು ರೀ, ಒಂಥರ ಡಿಪ್ರೆಷನ್ ಹೋಗುವಂಗೆ ಆಗತೈತ್ರಿ ನನಗೆ. ಏನು ಮಾಡ್ಬೇಕು ಅನ್ನೋದು ತಿಳಿಯಾಕತ್ತಿಲ್ಲ. ಅದ್ರ ಸಂಬಂಧ ಮತ್ತು ನಾನು ಕೆಲ್ಸಕ್ಕಾರ ಹೋದ್ರಾತು ಅಂತಂದು ನಿರ್ಧಾರಕ್ಕೆ ಬಂದಿದ್ದೀನಿ ರೀ. ಸೊ ನಾ ಎಲ್ಲ ಮಾತಾಡ್ಕೊಂಡು ಈಗ ಮನೆಗೆ ಬಂದೆ ರೀಪ. ಸ್ವಲ್ಪ ದೂರ ಐತ್ರಿ, ಅಷ್ಟೇನು ದೂರ ಇಲ್ಲ, ಜಾಸ್ತಿ ದೂರ ಇಲ್ಲ ರೀ. ಬಟ್ ನಾನು ಹೊರಗಡೆ ಎಲ್ಲಿನೂ ಕೆಲ್ಸಕ್ಕೆ ಹೋಗಿಲ್ಲ ರೀ ಯಾವತ್ತೂ ಜಾಸ್ತಿ. ಬಟ್ ಅನಿವಾರ್ಯ ಪರಿಸ್ಥಿತಿ, ಈಗ ನಾನು ಹೋಗ್ಬೇಕಾಗೈತ್ರಿ. ಈಗ ಆ ಕೆಲಸ ಇರ್ಲಾರ್ದಕ್ಕೆ ನನ್ನ ಮಗಳನ್ನ ನಾನು ದೂರ ಮಾಡ್ಕೊಂಡಂಗೆ ಆತ್ರಿ. ಯಾಕಂದ್ರೆ ನನಗೆ ನಂದು ಕೆಲಸ ಇದ್ದಿದ್ರೆ ನಾನು ಏನು ಹೆದರ್ತನ ಇರ್ಲಿಲ್ಲ ರೀ. ಒಂದೊಂದು ಸಾವಿರ ಆಗಲಿ ನಾನು ಶಾಲಿಗೆ ಕಟ್ಕೊತನ ನನ್ನ ಮಗಳ್ಗೆ ಶಾಲಿಗೆ ಹಚ್ತಿದ್ದೆ ರೀ, ಇಲ್ಲೇ ನನ್ನ ಕಡೆ ಇಟ್ಕೊಂಡು. ಸೊ ಇಷ್ಟು ವರ್ಷ ಅಂತೂ ನಾನು ಹಂಗೆ ಮಾಡ್ಕೊತ ಬಂದೆ ರೀ. ಎಷ್ಟೋ ನನಗೆ ಕೆಲ್ಸದ ಮನ್ಯಾಗೂ ಆಂಟಿಯರು ಒಂಚೂರು ಹೆಲ್ಪ್ನು ಮಾಡಿದರು. ಉಳ್ಕಿದ್ದನ್ನು ನಾನು ಹೆಂಗೆಂಗೋ ಒಂಚೂರು ಕೆಲ್ಸದ ಮನ್ಯಾಗ ದುಡ್ಕೊತ ಕೊಟ್ಕೊಂತ ಹೋದೆ ರೀ. ಬಟ್ ಈ ಸಲ ಅಂತೂ ಎಲ್ಲ ಕೈ ಕಟ್ಟಾಗಿ ನನಗೆ ಏನು ಒಂದು ಹೆಜ್ಜೆ ಮುಂದೆ ಇಡಾಕೂ ಆಗವಲ್ದು ರೀ. ಸೊ ಅಟ್ಲೀಸ್ಟ್ ನನಗೆ ಏನಾರ ಒಂದು ತೊಗೋಬೇಕಂದ್ರೂ ನನ್ನ ಕಡೆ 1 ರೂಪಾಯಿ ಇರ್ಲಾರ್ದಂಗೆ ಆಗೈತೆ ರೀ. ಅದ್ರ ಸಂಬಂಧ ಮತ್ತು ನಾನು ಕೆಲ್ಸಕ್ಕೆ ಹೋಗ್ಬೇಕು ಅಂದ್ಕೊಂಡನ ನಾನು ತಲೆ ಕೆಡಿಸ್ಕೊಂಡು ಬಹಳ ಯೋಚನೆ ಮಾಡೇ ನಾನು ಈಗ ಕೆಲ್ಸಕ್ಕೆ ಹೊಂಟಿದ್ದೀನಿ ರೀ. ಸೊ ಮನ್ಯಾಗಿದ್ರೆ ಏನು ಬರಂಗಿಲ್ಲ ರೀ, ಸುಮ್ಮನೆ ಮನ್ಯಾಗೂ ಕಿರಿಕಿರಿ ಅನ್ನಿಸ್ತೈತೆ ರೀ ನನಗೂ. ಅದ್ರ ಸಂಬಂಧ ಮತ್ತು ನಾನು ಕೆಲ್ಸಕ್ಕೆ ಹೋದ್ರಾತಂತಂದು ಅಂದ್ಕೊಂಡಿದ್ದೀನಿ ರೀ. ನಿಮ್ಗೆ ಹೆಂಗೆ ಅನ್ಸಾಕತ್ತೈತಿ ಒಂದು ಕಮೆಂಟ್ ಮಾಡಿ ಹೇಳ್ರಿ, ಒಂದು ಅನಿಸಿಕೆ. ಸೊ ನನ್ಗೆ ಅನ್ಸಿದ್ದು ನಾನು ಹೇಳಾಕತ್ತೀನಿ ರೀ. ಸೊ ಅಲ್ಲಿಂದ ಬಂದು ಈಗೆಲ್ಲ ಕೆಲಸ ಮಾಡ್ಕೊಂಡೆ ರೀ. ಮಾಡಿಕೊಂಡು ಒಂದು ಸ್ವಲ್ಪ ಜಿಗಳಿ ಮಾಡ್ಕೊಂಡ್ರಾತಂತಂದು ಜಿಗಳಿ ಮಾಡ್ಕೊಳಕತ್ತಿದ್ದೆ ರೀ. ಒಂದು ಕಲ್ಲು ಇತ್ತಪ್ಪ, ಕಲ್ಲು ಇಟ್ಕೊಂಡು ಅದರಲ್ಲಿ ಅದು ಸಣ್ಣ ಗುಂಡ್ಕೋಲಿಂದ ಸೊ ಒಂಚೂರು ಇದು ಮಾಡ್ಕೊಂಡೆ ರೀ. ಜಿಗಳಿ ಯಾಕೋ ತಿನ್ನಂಗೆ ಆಗಿತ್ತು ರೀ. ಸೊ ಮತ್ತು ಮನ್ಯಾಗನ ಅದೇನಲ್ರಿ, ಏನು ಕೆಲಸ ಇಲ್ಲ ಜಾಸ್ತಿ ಏನಿಲ್ಲ. ಅದ್ರ ಸಂಬಂಧ ಮತ್ತು ಏನೇನಾರ ಬೇಡ್ತಿರ್ತೈತೆ ರೀ, ಏನಾರ ಮಾಡ್ಕೊಂಡು ತಿಂತಿರ್ತೇನೆ. ಮಾಡ್ಕೊಂಡಂದ್ರೆ ಸೊ ಅದು ಏನಾರ ತಿಳಿದ್ರೆ ಅಷ್ಟೇ ರೀ ಮಾಡ್ಕೊಂಡು ತಿನ್ನೋದು, ಇಲ್ಲಿಕ್ರೆ ಇಲ್ಲ. ಸೊ ಅದಕ್ಕೆ ನೋಡಿರಿ, ಇದು ಉಪ್ಪು, ಇದು ಸಾರಿ, ಖಾರ ಪುಡಿ, ಆಮೇಲೆ ಬೆಲ್ಲ ಹಾಕಿ ಈಗ ನೋಡಿರಿ ಅದು ಮೈ ಮೇಲೆ ಬೀಳಾಕತ್ತೈತ್ರಿ. ನಾ ಅದು ಕೊಟ್ಟ ಇದು ಜಜ್ಜೋ ಮಟ ಅಂದ್ರೆ ನನಗಂತ ತಲೆನೇ ಕೆಡತ್ರಿ. ಭಾಳ ಮಸ್ತಾಗಿತ್ತು ರೀ. ಸ್ವಲ್ಪ ಸಿಹಿ ಜಾಸ್ತಿ ಹಾಕಿ ಮಾಡಿದ್ದೆ, ಮಸ್ತಾಗಿತ್ತು. ಸೊ ಟಿವಿ ನೋಡ್ಕೊಂತ ಏನಾರು ಕುಂದ್ರುವಾಗ ಏನಾರು ತಿನ್ನಾಕರ ಬರ್ತೈತೆ ಅಂತಂದು ಮಾಡಿಕೊಂಡೆ ರೀ. ಸೊ ಇದನ್ನೆಲ್ಲ ಮಾಡ್ಕೊಂಡು ಈಗ ನಾನು ಮನೆಯೆಲ್ಲ ಸ್ವಚ್ಛ ಮಾಡ್ಕೋಬೇಕ್ರಿ. ಯಾಕಂದ್ರೆ ಈಗ ಹಿರಿಯರ ಹಬ್ಬನೂ ಬಂತು, ಬಕ್ರೀದ್ ಹಬ್ಬನೂ ಬಂತು ರೀ, ಎರಡೂ ಹಬ್ಬ. ನಾಳೆ ಹಾಸಿಗೆ ಎಲ್ಲ ಇದು ನೀರಾಗ ಹಾಕ್ತೀನಿ ರೀ ನಾಳೆ ಬೆಳಿಗ್ಗೆ. ಅದ್ರ ಸಂಬಂಧ ಇವತ್ತೆಲ್ಲ ಸ್ವಚ್ಛ ಮಾಡ್ಕೊಂಡ್ರಾತು ಮನೆ ಅಂತಂದು ನಾನು ಅಂದ್ಕೊಂಡಿದ್ದೀನಿ ರೀ. ಅನ್ಕೊಳಕೇನ್ರಿ ಮಾಡಲೇಬೇಕು, ಯಾಕಂದ್ರೆ ನಾನು ಊರಿಗೂ ಹೋಗೋದೈತ್ರಿ ಇನ್ನು. ಆ್ಯಕ್ಚುಲಿ ಮತ್ತು ನಾನು 2 ದಿನದಾಗನ ಇದೆಲ್ಲ ಕೆಲಸ ಮಾಡ್ಕೊಂಡು ಮುಗಿಸ್ಬೇಕು ರೀ. ಇನ್ನೂ ಹಾಸಿಗೆ ಹಾಕಿಲ್ಲ ರೀ ನೀರಾಗ. ನಾಳೆ ಬೆಳಿಗ್ಗೆ ಜಲ್ದಿ ಎದ್ದು ಒಂಚೂರು ಹಾಸಿಗೆ ಎಲ್ಲ ನೀರಾಗ ಹಾಕ್ತೀನಿ ರೀ. ಸೊ ನೋಡಿರಿ ಎಷ್ಟು ಮಸ್ತಾಗಿ ಜಿಗಳಿ ರೆಡಿ ಆತ್ರಿ. ಸೊ ಇದು ಲಾಲಿಪಾಪ್ ಮಾಡ್ಕೊಂಡು ತಿಂದ್ರಂತೂ ಸಿಕ್ಕಾಪಟ್ಟೆ ಮಸ್ತಾಗಿರುತ್ತೆ. ನಾನಂತರ ಅದೆಲ್ಲ ಏನು ಮಾಡ್ಕೊಳಕ್ಕೆ ಹೋಗಿಲ್ಲ ರೀ, ಹಂಗೆ ಈ ಬಟ್ಟಲ್ದಾಗ ಏನು ಹಾಕಿದ್ದೆ ಅಷ್ಟೇ ಇದು ಮಾಡಿದೆ ರೀ. ಸ್ವಲ್ಪ ಸ್ವಲ್ಪ ನಾನು ಇದನ್ನು ಒಂಚೂರು ರುಚಿ ನೋಡಿದ್ರಾತಂತಂದು ರುಚಿ ನೋಡಾಕುಂತೆ ರೀ ಒಂದು ಚಮಚದಿಂದ. ಅದು ಒಂಥರ ಮ್ಯಾಣ ಆದಂಗೆ ಆಗೈತೆ ರೀ, ಸಿಕ್ಕಾಪಟ್ಟೆ ಮಸ್ತಾಗಿ ಮ್ಯಾಣಾಗಿತ್ತು ರೀ. ಆ ಗುಂಡುಗಲ್ದಾಗ ಏನು ಜಜ್ಜಿದ್ರೆ ಕರೆಕ್ಟ್ ಆಗ್ತೈತೆ ಇಲ್ಲ ಅಂದ್ಕೊಂಡಿದ್ದೆ ರೀ. ಸೊ ಸಖತ್ತಾಗಿತ್ತು ರೀ ರುಚಿ ಅಂತೂ, ಸಿಕ್ಕಾಪಟ್ಟೆ ಮಸ್ತಾಗಿತ್ತು ರೀ ಫ್ರೆಂಡ್ಸ.
ಫ್ರೆಂಡ್ಸ ನೋಡಿರಿ, ಈಗ ಮನೆ ಸ್ವಚ್ಛ ಮಾಡಾಕತ್ತೇನೆ ರೀ. ಇದು ಸ್ಟ್ಯಾಂಡಿನ ಎಲ್ಲ ಸಾಮಾನೆಲ್ಲ ತೆಗೆದಿಟ್ಟೇನಿ ರೀ. ಇಲ್ಲ ಒಂದು ಸ್ವಲ್ಪ ಗ್ಯಾಸಿನ ಕಟ್ಟಿ ಎಲ್ಲ ತುಂಬ್ಸೇನಿ ನೋಡ್ರಿ ಇಲ್ಲಿ. ಇವೆಲ್ಲ ತೊಳ್ಕೊಂಡು ಬರ್ಬೇಕು ರೀ. ಸೊ ಇದನ್ನು ಅಲ್ಲೇ ಒರೆಸ್ಬಿಡ್ತೇನೆ ರೀ, ಯಾಕಂದ್ರೆ ಅದು ಅಲ್ಲಿ ಕಟ್ಟಿಬಿಟ್ಟಾರೆ, ಅದು ಕಟ್ಟಿದ್ದೂ ಮತ್ತು ಹರಿಬೇಕ್ರಿ ಅದು ದಾರ. ಅದ್ರ ಸಂಬಂಧ ಮತ್ತು ಇಲ್ಲೇ ಶಾಂಪು ಹಾಕಿ ಒಂದು ಬಕೆಟ್ನಾಗ ನೀರು ತೊಗೊಂಡೇನಿ ರೀ. ಅದನ್ನು ಒಂಚೂರು ಕ್ಲೀನ್ ಮಾಡ್ತೇನೆ ರೀ. ಅದು ಎಲ್ಲ ಸ್ವಚ್ಛಾಗಿ ಒರೆಸ್ಕೊತೇನೆ ರೀ. ಭಾಳ ಕಷ್ಟ ಐತ್ರಿ ಅದು ತೆಗೆದ್ರೆ ಹಾಕಾಕ ಭಾಳ ಕಷ್ಟಪಡ್ಬೇಕು ರೀ. ಆ ಒಂದೆರಡು ಸಾಮಾನು ತೆಗೆದು ಹಾಕ್ಬಿಡ್ತೇನೆ ರೀ. ಇವೆಲ್ಲ ನೋಡಿರಿ ತೆಗೆದು ಎಲ್ಲ ಸ್ವಚ್ಛ ಮಾಡ್ಕೋಬೇಕು ರೀ. ಬಾಂಡೆ ಎಲ್ಲ ತಿಕ್ಕೊಂಡು ಬಂದಿಟ್ಟೇನಿ ರೀ. ಈಗ ಒರೆಸ್ಕೊತೇನೆ ರೀ. ಸ್ವಲ್ಪ ಧೂಳ ಜಾಡಿಸ್ಕೊತೇನೆ ರೀ. ಧೂಳ ಜಾಡಿಸ್ಕೊಂಡು ನೋಡಿರಿ, ಜಾಡ ಎಲ್ಲ ಹಂಗೆ ಐತ್ರಿ. ಜಾಡಿಸ್ಕೊಂಡು ಆಮೇಲೆ ಇದು ಮಾಡ್ತೇನೆ ರೀ, ಒರೆಸ್ಕೊತೀನಿ.
ಸ್ವಲ್ಪ ಧೂಳ ಎಲ್ಲ ಜಾಡಿಸ್ಕೊಂಡೆ ರೀ, ಮ್ಯಾಗಿಂದ ಒಂಚೂರು ಕಸಬರ್ಗಿಯಿಂದ ಜಾಡಿಸ್ಕೊಂಡು. ಈಗ ನೋಡಿರಿ, ಇದು ಸ್ಟ್ಯಾಂಡ್ ಭಾಳ ಹರ್ತನ ಐತ್ರಿ, ಆ ಕೈಯ ತೆರಿತೈತಿ. ಈಗ ಅಲ್ಲೇ ಸ್ಟ್ಯಾಂಡ್ ಹಾಕಲ್ಲೇ ನಾನು ಸ್ವಲ್ಪ ಅರ್ಬಿ ಇದು ನೀರಾಗ ಹಾಕಿ ಹಿಂಡ್ಕೊಂಡು ಒಂಚೂರು ಶಾಂಪು ಎಲ್ಲ ಹಾಕಿ ಇಟ್ಕೊಂಡಿದ್ನಲ್ಲ ರೀ, ಅದನ್ನ ಹಿಂಡ್ಕೊಂಡು ಒಂಚೂರು ಒರ್ಸಾಕತ್ತೀನಿ ರೀ ಸ್ವಚ್ಛಾಗಿ. ಯಾಕಂದ್ರೆ ಅದು ಧೂಳ ಕಿಟಕಿ ಹತ್ರದಿಂದ ಭಾಳ ಬರ್ತೈತ್ರಿಪ್ಪ ಆ ಕಡೆ ಅಂತೂ.
ಇವು ಸಾಮಾನೆಲ್ಲ ತೆಗೆದು ಇಟ್ಕೊಂಡಿದ್ನಲ್ಲ ರೀ, ಇನ್ನೊಂದು ಎರಡು ಉಳ್ಕೊಂಡಿದ್ವು ರೀ. ಅದ್ರ ಸಂಬಂಧ ಎಲ್ಲ ಧೂಳು ಅನ್ನೋ ಸಾಮಾನು ಮೇಲೆ ಕುಂತು ಬಿಟ್ಟಿದ್ದಾವೆ ರೀ. ಅದ್ರ ಸಂಬಂಧ ಈಗ ಎಲ್ಲ ಇದು ಇಲ್ಲೇ ಒರೆಸ್ಕೊಂಡು ಬಾಂಡೆ ಎಲ್ಲ ತಿಕ್ಕೊಂಡು ಬಂದು ಆಮೇಲೆ ಜೋಡಿಸ್ಕೊಂಡು ಬಿಡ್ತೀನಿ ರೀ. ಯಾಕಂದ್ರೆ ಇದು ಕೆಲಸ ಮಾಡ್ಬೇಕಂದ್ರೆ ಬೇಸ್ರ ಆಗ್ಬಿಡ್ತೈತೆ ರೀ. ಏನು ಧೂಳು ಆಕೈತೆ ರೀ. ಎಷ್ಟು ಮನೆ ಸ್ವಚ್ಛ ಮಾಡಿದ್ರು ಕಮ್ಮಿನೇ ರೀ. ದಿನ ಮಾಡಿರಿ ನೀವು ದಿನ ಅದ ಹಣೆಬರ. ಒಂದೆರಡು ಸಾಮಾನು ಅದಾವೆ ರೀ, ಅದ ಎರಡು ಸಾಮಾನಿಗೆ ಎಷ್ಟು ಸ್ವಚ್ಛ ಮಾಡ್ಕೋಬೇಕು ಎಷ್ಟಿಲ್ಲ ನಂಗೆ ಹತ್ರ ತಲೆನೇ ಕೆಡ್ತೈತೆ ರೀ ಅದು. ಸೊ ಖಾಲಿ ಇದ್ದಾಗಂತೂ ಮಾಡ್ಕೊಂಡೆ ಮಾಡ್ಕೊತೀನಿ ರೀ. ಸೊ ಈ ಸಲ ಒಂಥರ ಸೋಮಾರಿತನ ಆಗ್ಬಿಟ್ಟೈತೆ ರೀ. ಇದೆಲ್ಲ ಕೆಲಸ ಎಲ್ಲ ಬಿಟ್ಕೊಟ್ಟು ಮನ್ಯಾಗ ಕುಂತು ಏನು ಕೆಲಸ ಮಾಡೋಕ್ಕೂ ಹರ್ಸಾಗಂಗಿಲ್ಲ, ಏನಿಲ್ಲ ರೀ. ಈಗ ಇತ್ತೀಚೆಗೆ ಮತ್ತು ಒಬ್ಬಂಟಿಯಾಗಿ ಏನು ತಲ್ಯಾಗನು ಓಡುವಲ್ದು ರೀ ಏನು ಕೆಲ್ಸದ. ಅದ್ರ ಸಂಬಂಧ ಈಗ ಸುಮ್ಮನೆ ಈ ತಲೆ ಕೆಡಿಸ್ಕೊಳ್ಳಾರ್ದಂಗೆ ಎದ್ದು ಇದನ್ನು ಸ್ವಚ್ಛ ಮಾಡಕ್ಕೆ ಕೂತ್ಕೊಂಡೆ ರೀ. ಮತ್ತು ಎರಡು ದಿನದಾಗ ಮತ್ತು ನಾನು ಊರಿಗೂ ಹೋಗೋದೈತಿ, ಮತ್ತು ಇದನ್ನು ಯಾವಾಗ ಮಾಡ್ಕೋಬೇಕಂತಂದು ಇದು ಈಗ ಮನೆ ಎಲ್ಲ ಸ್ವಚ್ಛ ಮಾಡಕ್ಕೆ ಕೂತ್ಕೊಂಡೆ ರೀ. ಸೊ ಮನೆ ಸ್ವಚ್ಛ ಮಾಡ್ಕೊಂಡ್ಮೇಲೆ ಇನ್ನೊಂದು ಸ್ವಲ್ಪ ಡಬ್ಬಿ ಕಡೆ ಅವೆಲ್ಲ ತೆಗೆದು ಎಲ್ಲ ಸ್ವಚ್ಛ ಮಾಡ್ಕೋಬೇಕು ರೀ. ಕಸ ಅಂತೂ ಸಿಕ್ಕಾಪಟ್ಟೆ ಐತಿ ಆ ಕಡೆ ಈ ಕಡೆ ಶೆಲ್ಪಿನ ಕಲ್ ಮೇಲೆ, ಆಮೇಲೆ ಗಾಸಿನ ಕಟ್ಟೆ, ಫ್ರಿಜ್ ಮೇಲೆ ಇವೆಲ್ಲ ಸಾಮಾನು ತೆಗೆದು ಎಲ್ಲ ಸ್ವಚ್ಛ ಮಾಡ್ಕೋಬೇಕು ರೀ. ಬಟ್ ಇವೆಲ್ಲ ನಾನು ತೋರ್ಸಕ್ಕೆ ಹೋಗಿಲ್ಲ ರೀ. ಯಾಕಂದ್ರೆ ಇದನ್ನು ಹಗಲಿ ಮುಗ್ಲಿ ನಾವು ಅದನ್ನು ತೋರ್ಸಕ್ಕೆ ಕುಂತ್ರೆ ಅದು ವಿಡಿಯೋನು ನನಗೆ ಭಾಳ ಲೆಂತ್ನು ಆಗ್ತೈತೆ ರೀ. ಭಾಳ ಲೆಂತ್ ಆದ್ರೆ ಅದು ವಾಯ್ಸ್ ಓವರ್ ಹಚ್ಬೇಕಂದ್ರೆ ಒಂಥರ ಇದು ಆಕ್ಕೈತೆ ರೀ. ಯಾಕಂದ್ರೆ ನಾವು ಕೆಲಸ ಮಾಡ್ಕೊತನ ಮಾತಾಡಿಬಿಟ್ರೆ ಅದು ಚಿಂತೆ ಇರಂಗಿಲ್ಲ ರೀ. ನಾವು ವಾಯ್ಸ್ ಓವರ್ ಮತ್ತು ಹಚ್ಚಬೇಕಪ್ಪ ಇದು ಅಂತಂದ್ರೆ ಒಂಥರ ಕಷ್ಟನ ಅನಿಸ್ತೈತೆ ರೀ. ಸೊ ಅದಕ್ಕೂ ಒಂದು ಟೈಮ್ ಕೊಡ್ಬೇಕು ರೀ ನಾವು ವಾಯ್ಸ್ ಓವರ್ ಹಚ್ಬೇಕಂದ್ರೆ. ಅದ್ರ ಸಂಬಂಧ ಮತ್ತು ನಾನು ಅದನ್ನೆಲ್ಲ ವೀಡಿಯೋ ಮಾಡಕ್ಕೆ ಹೋಗಿಲ್ಲ ರೀ. ಇದು ಇಷ್ಟು ಒರ್ಸಾಕತ್ತಿದ್ದೆ ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ ರೀ. ಇದಿಷ್ಟನ್ನು ಮಾಡ್ಕೊಳೋ ಮಟ ಅಂದ್ರೆ ಟೈಮ್ ಒಂದು ಅರ್ಧ ತಾಸು ಹಿಡೀತು ರೀ. ಎಲ್ಲ ಸ್ವಚ್ಛ ಮಾಡ್ಕೋಬೇಕಲ್ಲ ರೀ. ಇನ್ನು ಆ ಡೆಕೋರೇಟ್ ಏನು ಮಾಡಿದ್ದೀನಿ ಕಿಚನ್ ಹತ್ರ ಅವೆಲ್ಲ ಏನು ತೆಗ್ದಿಲ್ಲ ರೀ ನಾನು. ಯಾಕಂದ್ರೆ ಅದಕ್ಕೆ ಒಂಚೂರು ಅಂಟಿನ ಪಟ್ಟಿ ಬೇಕು ರೀ. ಅದ್ರ ಸಂಬಂಧ ಅದು ಇರ್ಲಿಲ್ಲರಪ್ಪ. ಮತ್ತು ತೆಗೆದ್ರೆ ಮತ್ತು ಅದು ಹದಗೆಡ್ತೈತೆ ಬಿಡು, ಬೇಡ ಆಮೇಲೆ ಮಾಡಿದ್ರೆ ಆತಂತಂದು ನಾನು ನೋಡ್ಕೊಂಡು ಇದಿಷ್ಟನ್ನು ಮಾಡ್ಕೊಂಡೆ ರೀ. ಮನೆಯೆಲ್ಲ ಭಾಳ ಸ್ವಚ್ಛ ಆತು ರೀ. ಫೈನಲಿ ನಾನು ಮಾಡ್ದಾಗಂತೂ ಸಿಕ್ಕಾಪಟ್ಟೆ ಸ್ವಚ್ಛ ಆಯಿತು ಮನೆ. ಎಷ್ಟು ನಾವು ಸ್ವಚ್ಛ ಮಾಡಕ್ಕೆ ಕೂತ್ಕೊಂಡ್ರು ಅದೇ ಹಣೆಬರ. ಬಟ್ ಈಗ ಇನ್ನು 2-3 ದಿನ ಅಷ್ಟೇ ರೀ ಇದು ಸ್ವಚ್ಛ ಇರೋದು. ಯಾಕಂದ್ರೆ ಮತ್ತು ಬಂದು ನೋಡಿದ್ರೆ ನಾನು ಊರಿಂದ ಕಿಟಕಿಯಿಂದ ಸ್ವಲ್ಪ ಧೂಳ ಎಲ್ಲ ಬಂದು ಎಲ್ಲ ಸಾಮಾನು ಆಮೇಲೆ ಎಲ್ಲ ಕಡೆ ಧೂಳ ಧೂಳ ಆಗಿಬಿಟ್ಟಿರ್ತೈತೆ ರೀ ಮನೆಯೆಲ್ಲ. ಇದಕ್ಕೆ ಇನ್ನೂ ಪೇಂಟಿಂಗ್ ಎಲ್ಲ ಏನು ಹಚ್ಚಿಲ್ಲ ರೀ. ಯಾಕಂದ್ರೆ ಪೇಂಟಿಂಗ ಲಾಸ್ಟ್ ಟೈಮ್ ನಾನು ಮಾಡಿಸಿದ್ದೆ ರೀ. ಅದ್ರ ಸಂಬಂಧ ಮತ್ತು ಪೇಂಟಿಂಗ್ ಎಲ್ಲ ಏನು ಮಾಡಿಸಿಲ್ಲ ರೀ. ಇತ್ತು ರೀ ಪೇಂಟಿಂಗ, ಬಟ್ ಮಾಡಿಸಿಲ್ಲ ಅಷ್ಟೆ. ಇದು ನೋಡಿರಿ, ಈಗ ಸ್ಟ್ಯಾಂಡೆಲ್ಲ ಸ್ವಚ್ಛ ಮಾಡ್ಕೊಂಡಿದ್ದೀನಿ ರೀ. ನೋಡಿರಿ ಎಷ್ಟು ಮಸ್ತಾಗಿ ಸ್ವಚ್ಛ ಆತು. ಇಲ್ಲೇ ಹೋಗಿ ನಾನು ಮತ್ತು ನಳದ ಹತ್ರ ಎಲ್ಲ ತೆರ್ಕೊಂಡು ಕೈಯೆಲ್ಲ ಹರ್ಕೊಂಡು ಮತ್ತೆ ಬರ್ಬೇಕಿತ್ತು ರೀ. ಮತ್ತು ಇಲ್ಲೇ ಸ್ವಚ್ಛ ಆಗ್ಬಿಡುತ್ತೆ ರೀ. ಸೊ ಶ್ಯಾಂಪು ಹಾಕಿ ನಾವು ಎಲ್ಲ ಸ್ವಚ್ಛ ಮಾಡ್ಕೊಂಡ್ರಂತೂ ಸ್ವಚ್ಛ ಆಗ್ಬಿಡ್ತಾವೆ ರೀ. ನೋಡಿರಿ, ಫೈನಲಿ ನಾನು ಬಾಂಡೆ ಎಲ್ಲ ತಿಕ್ಕೊಂಡು ಬಂದು ಎಲ್ಲ ಜೋಡಿಸ್ಕೊಂಡೆ ರೀ. ಇವು ನೋಡಿರಿ, ಇವು ವೈಟ್ ಕಲರ್ ಕಾಣಕತ್ತಾವಲ್ಲ ರೀ ತಾಟು, ಅವು ಫೈಬರಿನವು ರೀ. ರಂಜಾನ್ ಹಬ್ಬದಾಗ 150 ರೂಪಾಯಿ ಕೊಟ್ಟು 300 ರೂಪಾಯಿ ಕೊಟ್ಟು ಒಂದು ಡಜನ್ ತೊಗೊಂಡಿದ್ದು ರೀ. ನಮ್ಮ ಅಪ್ಪ ಅರ್ಧ ಡಜನ್ ಒಯ್ದಾರೆ ರೀ, ನಾನೊಂದು ಅರ್ಧ ಡಜನ್ ಇಟ್ಕೊಂಡಿದ್ದೆ. ಸೊ ಅಲ್ಲಿಂದ ನೋಡಿರಿ, ಎಲ್ಲ ಸ್ವಚ್ಛ ಮಾಡ್ಕೊಂಡು ಇವೆಲ್ಲ ಒಂದು ಇದು ಇಟ್ಟಿದ್ದೀವಿ ರೀ ಅಲ್ಲೇ, ಅಂದ್ರೆ ಕಟ್ಗಿದು ಅಲ್ಲಿಂದ ಸ್ವಚ್ಛ ಮಾಡ್ಕೊಂಡೆ ರೀ. ಆಮೇಲೆ ಈ ಕಡೆದು ಸ್ವಚ್ಛ ಮಾಡ್ಕೊಂಡೆ. ಅದು ಒಣ ಮೀನದ್ದು ಇದು ಐತ್ರಿ ಚೀಲ, ಅದಕ್ಕೆ ಮತ್ತು ಆ ಕಡೆದು ತೆಗೆದೆ. ಸೊ ಫ್ರಿಜ್ನಾಗಿಂದನು ಸ್ವಚ್ಛ ಮಾಡ್ಕೊಂಡೆ. ಆಮೇಲೆ ಶೆಲ್ಪಿನ ಕಲ್ಲು ನೋಡಿರಿ, ಎಷ್ಟು ಮಸ್ತಾಗಿ ಸ್ವಚ್ಛ ಆಗಿದಾವೆ. ಇನ್ನೊಂದು ಏನಪ್ಪ ಅಂದ್ರೆ ಸೋಫಾ ಸೆಟ್ ನಾನು ಈಗ ಟಿವಿ ಹತ್ತಿರ ಇಡ್ಬೇಕು ರೀ. ಅದನ್ನು ಟಿವಿ ಹತ್ತಿರ ಇಟ್ಕೊಂಡು ಆಮೇಲೆ ನಾನು ಇನ್ನೊಂದು ಚೂರು ಕಸ ಹೊಡ್ಕೊಂಡು ಒರೆಸ್ಕೊಂಡು ಬಿಡ್ತೇನೆ ರೀ. ಯಾಕಂದ್ರೆ ಮನೆ ಎಲ್ಲ ಖುಲ್ಲಾ ಆಗಿಬಿಡ್ತೈತೆ ರೀ. ಸೊ ನೋಡಿರಿ ಫ್ರೆಂಡ್ಸ, ಫೈನಲಿ ಮನೆ ಎಲ್ಲ ಎಷ್ಟು ಸ್ವಚ್ಛ ಆತು ರೀ. ಎಲ್ಲ ಒರೆಸ್ಕೊಂಡೆ ರೀ ನೆಲನೂ ಎಲ್ಲ. ಸೊ ಒರೆಸ್ಕೊಂಡ ಮ್ಯಾಲಂತೂ ಸ್ವಲ್ಪ ಸ್ವಚ್ಛ ಕಾಣಕತ್ತೈತೆ ರೀ. ಸೋಫಾ ಸೆಟ್ನು ಆ ಕಡೆ ಟಿವಿ ಹತ್ತಿರ ಇಟ್ಟಿದ್ದೆ ರೀ, ಯಾಕಂದರೆ ಇಲ್ಲೇ ಕಾಲಾಗ ನಾಗ್ಬಿಟ್ಟಿತ್ತು ರೀ. ಆಮೇಲೆ ನೋಡಿರಿ ಫ್ರೆಂಡ್ಸ, ಇವತ್ತಿನ ನನ್ನ ವಿಡಿಯೋ ಎಂಡ್ ಮಾಡಾಕತ್ತೀನಿ ರೀ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Take care, bye.